Hi friends, welcome to Mysuru Star ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ನಮ್ಮನೆ ಗೃಹ ಪ್ರವೇಶಕ್ಕೆ ಯಾವ ಸ್ಯಾರಿ ಹಾಕೊಂಡಿದ್ದೆ ಅಂತ ನಿಮ್ಗೆ ತೋರಿಸ್ಲಿಕ್ಕೆ ಬಂದಿದ್ದೇನೆ. ಈ ಸ್ಯಾರಿನ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ ಪ್ರತಿಯೊಬ್ಬರು ಕೂಡ, ನೇಬರ್ಸು ಕೂಡ ಇಷ್ಟಪಟ್ಟಿದ್ದಾರೆ. ಅದಕ್ಕೆ ನಾನು ನಿಮಗೂ ಕೂಡ ತೋರ್ಸೋಣ ಅಂದ್ಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರು ಕೂಡ ನನ್ನ ಬ್ಲೌಸ್ ಡಿಸೈನ್ ನೋಡಿ ಕೇಳ್ತಾ ಇದ್ರು, ಎಷ್ಟು ಚೆನ್ನಾಗಿದೆ ಅಲ್ವಾ, ಎಲ್ಲಿ ಮಾಡಿಸಿದ್ಯಾ, ನಮಗೂ ಕೂಡ ಅಡ್ರೆಸ್ ಹೇಳು ಅಂತ. ಓವರ್ ಆಲ್ ನನ್ನ ಸೀರೆ ಕಲೆಕ್ಷನ್ಸು ಮತ್ತು ಬ್ಲೌಸ್ ವರ್ಕ್ ಮತ್ತು ಪ್ರೈಸ್ ಎಷ್ಟು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ರಿವೀಲ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಡು ಬರೋಣ. ಇದು ನೋಡಿ ಮೈಸೂರು ಸಿಲ್ಕ್ ಸ್ಯಾರಿ. ನಾನು ಸಿಲ್ಕ್ ಫ್ಯಾಕ್ಟ್ರಿಲಿ ತೊಗೊಂಡಿರೋದು ಈ ಸ್ಯಾರಿನ. ಇದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ. ಸ್ಯಾರಿ ಕಲರ್ ಬಂದು ಗೋಲ್ಡನ್ ಎಲ್ಲೋ ನೋಡ್ಬೋದು ನೀವು. ಇದು ಡೀಪ್ ಗ್ರೀನು, ಬಾರ್ಡರ್ ಎಲ್ಲ ಪಲ್ಲು ಬಂದು ಡೀಪ್ ಗ್ರೀನು ಮತ್ತು ಬಾರ್ಡರು ಕೂಡ ಹಾಗೆ ಬಂದಿದೆ ನೋಡ್ಬೋದು. ನನಗೆ ಇದು ತುಂಬ ಇಷ್ಟವಾದ ಸ್ಯಾರಿ. ನಾನು ಸತ್ಯನಾರಾಯಣ ಪೂಜೆಗೆ ಇದನ್ನು ಉಟ್ಕೊಂಡಿದ್ದೆ. ಆದರೆ ಎಲ್ಲರೂ ಕೂಡ ಕೇಳ್ತಾ ಇದ್ರು, ಏನು ಇಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ತುಂಬ ಚೆನ್ನಾಗಿದೆ ಅಂತ. ನಾನು ಸಿಲ್ಕ್ ಫ್ಯಾಕ್ಟ್ರಿಲೇ ತೊಗೊಳ್ಳೋದು, ಯಾಕಂದರೆ ನಾನು ಮೈಸೂರವಳಾಗಿರೋದ್ರಿಂದ ನಾನು ಅಲ್ಲೇ ಪರ್ಚೇಸ್ ಮಾಡ್ತೀನಿ. ಮೇನ್ ಫಂಕ್ಷನ್ಸ್ಗೆಲ್ಲ ನಾನು ಅಲ್ಲೇ ಹೋಗಿ ಪರ್ಚೇಸ್ ಮಾಡೋದು. ನನಗೆ ಮೈಸೂರು ಸಿಲ್ಕ್ ಸ್ಯಾರಿ ಅಂದರೆ ತುಂಬಾ ಇಷ್ಟ. ಮತ್ತು ಇದು ಕುಚ್ಚು ಸಹ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ನಾನು ಇದೇ ಥರ ಬೇಕು ಅಂತ ಹೇಳಿ ಅವರಿಗೆ ಈ ಥರ ಕುಚ್ಚು ನಾನು ಹಾಕಿಸ್ಕೊಂಡೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೋಡ್ಬೋದು. ಈ ಸ್ಯಾರಿ ಪ್ರೈಸಸ್ ಬಂದು ಎಷ್ಟು ಅಂತ ಹೇಳಿದ್ರೆ 35,000 ಈ ಸ್ಯಾರಿಗೆ. ನೋಡ್ಬೋದು ನೀವು ಹೇಗಿದೆ ಅಂತ. ತುಂಬಾ ಲೈಟ್ ವೇಟ್ ಆಗಿದೆ ನೋಡಿ. ಈ ಪಲ್ಲು ಕೂಡ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗ್ರೀನು. ಮತ್ತು ಫುಲ್ ಸ್ಯಾರಿಗೆ ಎಲ್ಲೋ ಬಂದಿದೆಯಲ್ಲ, ಮ್ಯಾಚಿಂಗ್ ಆಗಿದೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ನಮ್ಮದು. ಮತ್ತು ಜೆರಿನೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ. ಮತ್ತು ಬಾರ್ಡರು ಕೂಡ ಹಾಗೆ ಕೊಟ್ಟಿದ್ದಾರೆ. ಇಲ್ಲಿ ಬಾರ್ಡರು ಕೂಡ ಫ್ಲವರ್ ರೀತಿ ರೌಂಡ್ಸ್ ಮಾಡಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲರೂ ಮೇಡಮ್ ತುಂಬ ಚೆನ್ನಾಗಿದೆ ಅಂತ ನಾವು ಫ್ಯಾಕ್ಟ್ರಿಗೆ ಹೋದಾಗ ಹೇಳ್ತಾ ಇದ್ರು, ತಗೊಳ್ಳಿ ಅಂತ. ಇಲ್ಲ, ನಾನು ಇಷ್ಟಪಟ್ಟೆ, ನನಗೂ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ಇಷ್ಟಪಟ್ಟೆ. ನನ್ನ ಫೇವ್ರೆಟ್ ಸ್ಯಾರಿ ಅಂತಂದರೆ ಮೈಸೂರು ಸಿಲ್ಕ್ ಇದೇನೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಈಗ ಕುಚ್ಚು ನೋಡ್ಬೋದು ನೀವು. ಫುಲ್ ಸ್ಯಾರಿ ಬಂದು ಯೆಲ್ಲೋ ಕಲರ್ ಇದೆ ಅಲ್ವಾ, ಅದಕ್ಕೆ ನಾನು ಮೊದಲನೇ ಲೈನ್ ಬಂದು ಯೆಲ್ಲೋ ಕಲರ್ ಹಾಕ್ಸ್ಕೊಂಡಿದ್ದೇನೆ. ಮತ್ತು ಬಾರ್ಡರ್ ಕಲರು ಗ್ರೀನ್ ಇದೆ ಅಲ್ವಾ, ಅದನ್ನು ಸೆಕೆಂಡ್ ಲೈನ್ ಬಂದು ಗ್ರೀನ್ ಡಿಸೈನ್ ಮಾಡಿಸಿದ್ದೇನೆ. ಮತ್ತು ಬೇಬಿ ಕುಚ್ಚು ಸಹ ಇದೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಮತ್ತು ಬೀಡ್ಸು ಸಹ ಇದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಇಷ್ಟಪಟ್ಟು ಮಾಡಿಸ್ಕೊಂಡಿದ್ದು ಇದನ್ನು. ಕಲರ್ ಕುಚ್ಚು ಕೂಡ ಚೇಂಜ್ ಆಗ್ತಾ ಹೋಗಿದೆ, ನೋಡ್ಬೋದು ನೀವು. ಮತ್ತು ಬೀಡ್ಸ್ ಮಧ್ಯ ಮಧ್ಯದಲ್ಲಿ ಮೂರು ಮೂರು ಹಾಕಿದ್ದಾರೆ.
ನೀವು ಗೃಹ ಪ್ರವೇಶಕ್ಕೆ ಮತ್ತು ನಾಮಕರಣ ಯಾವುದೇ ಇರಲಿ ಈ ಥರ ಡಿಸೈನ್ ಮಾಡಿಸ್ಕೊಂಡ್ರೆ ತುಂಬಾ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಮಗೂ ಕೂಡ ಉಟ್ಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸ್ತೀವಿ. ನೋಡ್ಬೋದು ಗೈಸ್, ಎಷ್ಟು ಚೆನ್ನಾಗಿ ಕುಚ್ಚು ಕಟ್ಟಿದ್ದಾರೆ ಅಂತ, ತುಂಬಾ ಚೆನ್ನಾಗಿದೆ. ಸ್ಯಾರಿ ಮ್ಯಾಚಿಂಗ್ಗೆ ಇದು ಹೇಳ್ ಮಾಡಿಸಿದ ಥರ ಇದೆ. ನನಗೆ ತುಂಬಾ ಇಷ್ಟ ಈ ಸ್ಯಾರಿ ನೋಡಿದ್ರೆ. ನಾನು ಅದಕ್ಕೋಸ್ಕರ ನಾನು ಅಲ್ಲಿ ನೋಡಿ ನನಗೆ ಯೆಲ್ಲೋ ಕಲರ್ ಬೇಕೇ ಬೇಕು ಅಂತ ಈ ಗೋಲ್ಡನ್ ಮಿಕ್ಸ್ ಇದೆ ಮತ್ತು ಗ್ರೀನ್ ಇದೆ ಎಲ್ಲ ನೋಡಿ ನಾನು ತೊಗೊಂಡೆ. ನನಗೆ ಇಷ್ಟವಾದ ಸ್ಯಾರಿ ಇದೇನೆ. ನೋಡಿ, ಪಲ್ಲು ಕೂಡ ಏನು ಡಿಸೈನ್ ಮಾಡಿದ್ದಾರೆ ಅಂತ ಈ ಥರ ಬಂದಿದೆ. ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ. ಈಗ ಸ್ಯಾರಿ ನೋಡಿದ್ರಲ್ಲ, ನಿಮಗೂ ಕೂಡ ವಿಡಿಯೋ ನೋಡಿದ್ಮೇಲೆ ತುಂಬ ಇಷ್ಟ ಆಗುತ್ತೆ ಅಂತ ಗೊತ್ತು. ನಾನು ಕೂಡ ಇದ್ರ ಸ್ಯಾರಿಗೆ ಬಿದ್ದೋಗಿದ್ದೀನಿ. ನೆಕ್ಸ್ಟ್ ಈಗ ಬ್ಲೌಸ್ ಡಿಸೈನ್ ನೋಡ್ಕೊಂಡು ಬರೋಣ.
ಇವಾಗ ಬ್ಲೌಸ್ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ರೆಡಿ ಆಗಿದ್ದೀರಾ?
Yes, ready.
ಹ್ಞೂ, Okay. Wow, mind blowing.
ನೋಡಿ ಎಷ್ಟು ಚೆನ್ನಾಗಿ. ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹ್ಞೂ.
ಈ ಬ್ಲೌಸು ಕೂಡ ಬ್ಯಾಕ್ ಸೈಡ್ ನೋಡ್ಬೋದು ನೀವು ಏನು ಡಿಸೈನ್ ಮಾಡಿದ್ದಾರೆ ಅಂತ. ಇದು ಬಂದು ಗೋಪುರ ಡಿಸೈನು ನೋಡಿ, ಎಷ್ಟು ತುಂಬಾನೇ ಚೆನ್ನಾಗಿದೆ. ಸೇಮ್ ಗೋಪುರ ಥರ ಇದೆ. ನಾನು ಸ್ಯಾರಿಲೇ ಬ್ಲೌಸ್ ಹೊಲ್ಸ್ಕೊಂಡಿಲ್ಲ, ಯಾಕೆ ಅಂತಂದರೆ ನಾನು ಸಪ್ರೇಟ್ ಬ್ಲೌಸ್ ಪೀಸ್ ತೊಗೊಂಡು ನಾನು ಹ್ಯಾಂಡ್ ವರ್ಕ್ ಮಾಡಿಸಿರೋದು. ನೀವು ನೋಡ್ಬೋದು, ಕುಂದನ್ ಸ್ಟೋನ್ಸ್ ಇರ್ಬೋದು, ಏನೇ ಯಾವುದೇ ರೀತಿ ಇರ್ಬೋದು. ನೋಡಿ, ಫ್ಲವರ್ಸು ಕೂಡ ಗೋಲ್ಡನ್ ಕಲರ್ ಬಂದಿದೆ, ಬೀಡ್ಸ್ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಯೆಲ್ಲೋ ಕಲರ್ ಸ್ಯಾರಿ ಬಂದಿರೋದ್ರಿಂದ ನಾನು ಗ್ರೀನ್ ಬ್ಲೌಸ್ ಚೂಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಕುಂದನ್ ಸ್ಟೋನ್ಸ್ ನೋಡಿ ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂತ. ವರ್ಟಿಕಲ್ ಲೈನ್ಸು ಕೂಡ ಚೆನ್ನಾಗಿದೆ. ಮತ್ತು ಕೆಳಗಡೆ ಬಂದರೆ ಫ್ಲವರ್ಸು ಕೂಡ ತುಂಬ ಚೆನ್ನಾಗಿದೆ. ಯೆಲ್ಲೋ ಕಲರ್ ಬಂದಿದೆ ಸ್ಯಾರಿ ಮ್ಯಾಚಿಂಗು. ಮತ್ತು ಬೀಡ್ಸು ಕೂಡ ನೋಡಿ ಎಷ್ಟು ಡಿಸೈನ್ ಮಾಡಿದ್ದಾರೆ. ಲೀವ್ಸು ಕೂಡ ನೋಡ್ಬೋದು ನೀವು. ಈ ಥರ ಡಿಸೈನ್ ನಾನೇ ಹೇಳಿ ಮಾಡಿಸ್ಕೊಂಡಿರೋದು. ಮತ್ತು ಇದು ಗೋಪುರ ಟೈಪು, ಈಗ ಹುಡುಗ ಹುಡುಗಿ ಮದುವೆಲಿ ಹೋಗಬೇಕಾದ್ರೆ ಆ ಡಿಸೈನು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಸ್ಲೀವ್ಸು ಕೂಡ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಎಂಬ್ರಾಯ್ಡರಿ ವರ್ಕ್ ಮಾಡಿದ್ದಾರೆ ಅಂತ. ಬ್ಯಾಕು ಕೂಡ ಹಾಗೆ, ಫ್ರಂಟು ಕೂಡ ಹಾಗೆ ಮಾಡಿದ್ದಾರೆ. ಈ ಸೀರೆಗೆ ಕರೆಕ್ಟಾಗಿ ಡಿಸೈನು ಮ್ಯಾಚ್ ಮಾಡಿದ್ದಾರೆ. ನೋಡ್ಬೋದು ಫ್ರೆಂಡ್ಸ್ ಹೇಗೆ ಮಾಡಿದ್ದಾರೆ ಅಂತ. ತುಂಬ ಬ್ಯೂಟಿಫುಲ್ ಆಗಿದೆ. ನನಗೆ ಸೀರೆ ಮತ್ತು ಬ್ಲೌಸ್ ಮ್ಯಾಚಿಂಗ್ ಆಯ್ತಲ್ವಾ. ಇವಾಗ ಇದನ್ನು ಸ್ಟಿಚ್ ಮಾಡಲಿಕ್ಕೆ ಅವರು ಟೈಮ್ ತಗೋತಾರೆ, ಯಾಕಂದರೆ ಎಂಬ್ರಾಯ್ಡರಿ ವರ್ಕ್ ಅಲ್ವಾ, ಅದಕ್ಕೋಸ್ಕರ. ನನಗೆ ಇದನ್ನೆಲ್ಲ ನೀವು ಕೊಡಬೇಕು ಅಂದರೆ ಬೇಗನೆ ಕೊಡಬೇಕು, ಅಂದರೆ ಲೇಟ್ ಆಗುತ್ತೆ ಅಲ್ವಾ. ನನಗೆ ಆನ್ ಟೈಮ್ಗೆ ಸಿಕ್ಕಿದೆ ಬ್ಲೌಸು, ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ.
ಈ ವರ್ಕ್ ಪ್ರೈಸ್ ಬಂದು ನಿಮಗೆ ಬೋಟಿಕ ಸ್ಟಿಚ್ ಮಾಡಲಿಕ್ಕೆ 12,000. ಬೇರೆ ಕಡೆ ನಾನು ಕೇಳಿದೆ, ಅವರು ನನಗೆ ಜಾಸ್ತಿ ಹೇಳಿದ್ರು. ಅದಕ್ಕೆ ನನಗೆ ಗೊತ್ತಿರೋರೇ ಇದ್ದರು, ತುಂಬಾ ಚೆನ್ನಾಗಿ ಮಾಡ್ತಾರೆ ಬೋಟಿಕಲ್ಲಿ ಸ್ಟಿಚ್ಚು ಮಾಡ್ತಾರೆ ಮತ್ತು ಹ್ಯಾಂಡ್ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಅಲ್ಲೇ ಹೋಗಿದ್ದೆ. ನೋಡ್ಬೋದು ನೀವು, ಇದು 12,000 ಆಗಿದೆ ವರ್ಕೆಲ್ಲ ಮಾಡಿಸ್ಲಿಕ್ಕೆ. ಮತ್ತು ಸ್ಯಾರಿ ಬಂದು 35,000. ನಾನು ಬ್ಲೌಸ್ ಮೆಟೀರಿಯಲ್ ಎಕ್ಸ್ಟ್ರಾ ತೊಗೊಂಡಿದ್ದೆ, ಮತ್ತು ಅವರು ಫಾಲ್ಸ್ಗೆಲ್ಲ ತಗೋತಾರೆ, ಮತ್ತು ಕುಚ್ಚಿಗೆಲ್ಲ ತಗೋತಾರೆ. ಎಲ್ಲ ಸೇರಿಸಿ ಓವರಲ್ಲು ನನಗೆ ಅಮೌಂಟ್ ಎಷ್ಟಾಗಿತ್ತು ಅಂದರೆ 50,000 ಆಗ್ತು ಈ ಸೀರೆಗೆ. ತುಂಬಾ ಇಷ್ಟ ಆಯಿತು ನನಗೆ. ನೀವು ಕೂಡ ಈ ಥರ ಬೇಕು ಅಂತಂದರೆ ನೋಡ್ಕೊಂಡು ತಗೊಳ್ಳಿ. ಈಗ ಸೆಕೆಂಡ್ ಮೈಸೂರು ಸಿಲ್ಕ್ ಸ್ಯಾರಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು ನೀವು. ಇವಾಗ ಇದು ಬಾರ್ಡರ್ ಬಂದು ಗೋಲ್ಡನ್ ಕಲರ್ ಇದೆ. ಮತ್ತು ನನಗೆ ಬ್ಲ್ಯಾಕ್ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಫುಲ್ಲು ಮೈಸೂರು ಸಿಲ್ಕ್ ಸ್ಯಾರಿಯಲ್ಲಿ ಬ್ಲ್ಯಾಕ್ ತೊಗೊಬಿಟ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಲ್ವಾ? ಅದಕ್ಕೆ ನಾನು ಪಲ್ಲು ಮಾತ್ರ ನೋಡಿ, ಬಾರ್ಡರು ಸ್ವಲ್ಪ ಬಂದಿದೆ ಬ್ಲ್ಯಾಕು, ಪಲ್ಲು ಸ್ವಲ್ಪ ಬ್ಲ್ಯಾಕ್ ಬಂದಿದೆ, ಮತ್ತು ಅದು ಡಿಸೈನ್ ಬಂದು ಗೋಲ್ಡನಲ್ಲಿ ಮಾಡಿದ್ದಾರೆ. ನಾನು ಈ ಕಲರ್ ಬಂದು ವಾಮ್ ರೆಡ್ ಇದು, ಮತ್ತು ನನಗೆ ಬ್ಲ್ಯಾಕು ಮಿಕ್ಸ್ ಇರಬೇಕಲ್ವ, ಅದಕ್ಕೋಸ್ಕರ ನಾನು ಇದು ಸಿಕ್ಕದು ರೇರು. ನಾನು ತುಂಬ ಕಡೆ ಹುಡುಕ್ತೀನಿ, ಅಲ್ಲಿ ನನಗೆ ವಾಮ್ ರೆಡ್ ಸಿಕ್ಕೇ ಇಲ್ಲ. ಇಲ್ಲಿ ನನಗೆ ಆ ಅಂಗಡಿಗೆ ಹೋದಾಗ ನನಗೆ ವಾಮ್ ರೆಡ್ ಸಿಕ್ತು. ಮತ್ತು ಬಾರ್ಡರು ಕೂಡ ನೋಡಿ ಚಿಕ್ಕದಾಗಿ ಬಂದಿದೆ, ಎಷ್ಟು ಚಿಕ್ಕದಾಗಿ ಬಂದಿದೆ ಅಂತ ನಾನು ಇಷ್ಟಪಟ್ಟೆ. ನಾನು ಇದನ್ನು ಸ್ಟಿಚ್ ಮಾಡ್ಸೋಕೆ ಹೋದಾಗಲೂ ಹೇಳ್ತಾ ಇದ್ರು, ಮೇಡಮ್ ಎಲ್ಲಿ ಸಿಕ್ತು ನಿಮಗೆ ಈ ಸ್ಯಾರಿ, ನನಗೂ ಇದನ್ನು ಹುಡುಕ್ತಾ ಇದ್ದೀನಿ ಸಿಗ್ತಾನೇ ಇಲ್ಲ ಅಂತ. ನನಗೆ ಸಿಕ್ತು ಇದು. ಅವರು ಕೂಡ ತುಂಬ ಇಷ್ಟಪಡ್ತಾ ಇದ್ರು. ನೋಡಿ ಈ ಕಾಂಬಿನೇಷನ್ ಹೆಂಗಿದೆ ಅಂತಂದರೆ ವಾಮ್ ರೆಡ್ಡು ಮತ್ತು ಈ ಬ್ಲಾಕು, ಈ ಪಲ್ಲು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ದಪ್ಪಕ್ಕಿರೋರು ಸಣ್ಣ ಕಾಣಿಸ್ತಾರೆ ಸ್ವಲ್ಪ, ಮತ್ತು ಚೆನ್ನಾಗೂ ಕಾಣಿಸ್ತಾರೆ. ಅದಕ್ಕೋಸ್ಕರ ನಾನು ಈ ಸೀರೆನ ಸೆಲೆಕ್ಟ್ ಮಾಡಿದೆ. ಪಲ್ಲು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಇದರಲ್ಲಿ ಇನ್ನೊಂದೇನು ಅಂತ ಹೇಳಿದ್ರೆ, ಕುಚ್ಚು ಕೂಡ ಡಬಲ್ ಕಲರಲ್ಲಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಆಲ್ಟರ್ನೇಟ್ ಮಾಡಿದ್ದಾರೆ ಅಂತ. ಈ ಬ್ಲಾಕು ಮತ್ತು ವಾಮ್ ರೆಡ್ಡಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ವಿ ಶೇಪಲ್ಲಿ ಮಾಡಿದ್ದಾರೆ ನೋಡಿ, ಈ ಥರ ಒಂದು ಸಣ್ಣದ ಮಧ್ಯೆ ಬೀಡ್ಸ್ ಹಾಕ್ಬಿಟ್ಟು ಈ ಥರ ವಿ ಶೇಪಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಪಲ್ಲುಗೆ ಈ ಥರ ಡಿಸೈನು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತ ನೋಡಿ. ತುಂಬ ಸ್ಮೂತ್ ಆಗಿದೆ, ಪ್ಲೈನ್ ಇದೆಯಲ್ವಾ ಅದರಿಂದ ಸ್ಮೂತ್ ಆಗಿದೆ. ನಾವು ಬ್ಲೌಸನ್ನು ಸ್ವಲ್ಪ ವರ್ಕ್ ಆಗಿ ಹೊಲ್ಸ್ಕೋಬೇಕು, ಜಾಸ್ತಿ ವರ್ಕ್ ಮಾಡಿಸ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ. ಇದ್ರ ಮ್ಯಾಚ್ ಆಗೋ ರೀತಿ ನಾವು ವರ್ಕ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ನಮಗೆ ಸ್ಯಾರಿ ಮತ್ತು ಬ್ಲೌಸು ನಾವು ಉಟ್ಟಾಗ ಚೆನ್ನಾಗಿ ಕಾಣಿಸುತ್ತೆ. ನನಗಿದು ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಕೂಡ ಸಿಂಪಲ್ ವರ್ಕ್ ಮಾಡಿಸಿದ್ದೀನಿ ನಾನು, ಫುಲ್ ಗ್ರ್ಯಾಂಡ್ ವರ್ಕ್ ಮಾಡಿಸಿಲ್ಲ. ಯಾಕಂದರೆ ಸ್ಯಾರಿ ಬಂದು ವಾಮ್ ರೆಡ್ ಬಂದಿರೋದ್ರಿಂದ ಬ್ಲೌಸು ಬಂದು ನಿಮಗೆ ಬ್ಲ್ಯಾಕ್ ಬಂದಿದೆ, ನೋಡ್ಬೋದು. ನೋಡಿ, ಇದು ಡಿಸೈನು ಫ್ಲವರ್ಸು ಮತ್ತು ಈ ಲೇಯರ್ ಡಿಸೈನ್ ಎಲ್ಲ ಇದು ವಾಮ್ ರೆಡ್ ಥರನೇ ಮಾಡಿಸಿದ್ದೀನಿ ಮಧ್ಯ ಮಧ್ಯೆ, ಯಾಕಂದರೆ ಮ್ಯಾಚ್ ಆಗಬೇಕಲ್ವ, ಅದಕ್ಕೋಸ್ಕರ. ಈ ಬ್ಲ್ಯಾಕು ತುಂಬ ಎದ್ದು ಕಾಣಿಸುತ್ತೆ. ನೀವು ಯಾವುದೇ ಒಂದು ಸೀರೆ ಉಟ್ಕೊಂಡ್ರು ಸಹ, ಬ್ಲೌಸ್ ಹಾಕೊಂಡ್ರು ಸಹ ಎದ್ದು ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಚೂಸ್ ಮಾಡಿಕೊಂಡೆ. ನೋಡಿ, ಸಿಂಪಲ್ಲಾಗಿ ವರ್ಕ್ ಮಾಡಿಸಿದ್ದೀನಿ. ಬ್ಯಾಕು ಕೂಡ ಎಷ್ಟು ಚೆನ್ನಾಗಿ ಟ್ರಯಾಂಗಲ್ ಶೇಪ್ ಮಾಡಿದ್ದಾರೆ ನೋಡ್ಬೋದು ನೀವು. ಮತ್ತು ವಾಮ್ ರೆಡ್ಡು ಮಧ್ಯೆ ಡಿಸೈನ್ ಮಾಡಿದ್ದಾರೆ, ಗೋಲ್ಡನ್ನು ಕೂಡ ಫ್ಲವರ್ ರೀತಿ ಡಿಸೈನ್ ಮಾಡಿದ್ದಾರೆ. ತುಂಬ ಲುಕ್ಕಾಗಿ ಬಂದಿದೆ. ಹಿಂದೆ ನೋಡಿ, ಹ್ಯಾಂಗಿಂಗ್ಸು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ತೂಕನೂ ಇದೆ. ಹಿಂದೆ ಈ ಥರ ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ಸ್ಯಾರಿಗೆ ಈ ಬ್ಲೌಸೇನೆ ಲುಕ್ಕು. ಈ ಥರ ಸಿಂಪಲ್ ಆಗು ಮಾಡಿಸ್ಕೋಬೋದು ನಾವು, ಗ್ರ್ಯಾಂಡ್ ಆಗು ಮಾಡಿಸ್ಕೋಬೋದು. ಇದ್ರ ಕಾಸ್ಟ್ ಬಂದು ಸಿಂಪಲ್ ಆಗಿ ಮಾಡಿಸಿರೋದ್ರಿಂದ ಬರೀ 3000 ಅಷ್ಟೇ. ವರ್ಕಿಗೆ ಜಾಸ್ತಿ ಏನು ನಾನು ವರ್ಕ್ ಮಾಡಿಸ್ಲಿಲ್ಲ. ನಾನು ಅದಕ್ಕೋಸ್ಕರ ಅಷ್ಟೇ ಮಾಡಿಸ್ದೆ, ಸಿಂಪಲ್ ಆಗಿರಲಿ ಅಂತ. ಸ್ಯಾರಿ ಬಂದು ನಿಮಗೆ ಕಾಸ್ಟ್ 22,000 ನೋಡ್ಬೋದು. ಮೈಸೂರು ಸಿಲ್ಕು ಇದು ಕೂಡ. ಎರಡಕ್ಕೂ ತುಂಬ ಕಾಂಬಿನೇಷನ್ ಇದೆ. ನಾನು ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತೀನಿ ನೋಡಿ. ನೆಕ್ಸ್ಟ್ ಸ್ಯಾರಿ ನೋಡೋಣ. ಇದು ಕೂಡ ಮೈಸೂರು ಸಿಲ್ಕೇನೆ. ಇದು ಬಂದು ಪಿಸ್ತಾ ಗ್ರೀನು ಮತ್ತೆ ಬಾರ್ಡರ್ ಬಂದು ನೋಡಿ, ಇದು ಪಿಂಕ್ ಕಲರ್ ಇದೆ. ಇದು ತುಂಬ ಚೆನ್ನಾಗಿದೆ ಬಾರ್ಡರು ಕೂಡ. ನಾನು ಎಲ್ಲ ಒಂದೇ ಥರ ತಗೊಳ್ಳಲ್ಲ, ಯಾಕಂದರೆ ಅಲ್ಲಿ ಹೋದಾಗ ನಾನು ಚೂಸ್ ಮಾಡ್ತಾ ಇರ್ತೀನಿ, ಇದು ಬಾರ್ಡರ್ ಚೆನ್ನಾಗಿದೆಯಾ, ನನಗೆ ಮ್ಯಾಚಿಂಗ್ ಆಗುತ್ತಾ ಅಂತ. ಒಂದು ಫ್ಲವರ್ ಬಂದರೆ ಇನ್ನೊಂದು ಲೇಯರ್ ರೀತಿ ಬರುತ್ತೆ. ಅದಕ್ಕೋಸ್ಕರ ನನಗೆ ಪಿಸ್ತಾ ಗ್ರೀನ್ ಅಂತಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಇದನ್ನು ತಗೊಂಡೆ. ಆಮೇಲೆ ಪಿಂಕು ಮ್ಯಾಚಿಂಗ್ ಇತ್ತು ನನಗೆ, ಅದಕ್ಕೋಸ್ಕರ ನನಗೂ ಪಿಂಕೂ ಇಷ್ಟ. ಅದಕ್ಕೆ ನಾನು ಈ ಸ್ಯಾರಿ ಚೂಸ್ ಮಾಡಿದೆ. ಇದು ಮೈಸೂರು ಸಿಲ್ಕ್ ಸ್ಯಾರಿನೇ. ಮತ್ತು ನಾನು ಫ್ಯಾಕ್ಟ್ರಿಲೇ ತೊಗೊಂಡಿರೋದು ಮೈಸೂರಲ್ಲಿ. ಇದನ್ನು ವೆಡ್ಡಿಂಗ್ ಆನಿವರ್ಸರಿಗೆ ನನ್ನ ಹಸ್ಬೆಂಡ್ ನನಗೆ ಕೊಡಿಸಿದ್ದು ಈ ಸ್ಯಾರಿನ, ಮೈಸೂರು ಸಿಲ್ಕ್ನ. ನನಗೆ ತುಂಬಾ ಇಷ್ಟ ಆಯಿತು. ಪಿಸ್ತಾ ಗ್ರೀನ್ ಇತ್ತಲ್ವ, ಅದಕ್ಕೋಸ್ಕರ. ನೋಡಿ ಗೈಸ್, ತುಂಬ ಚೆನ್ನಾಗಿದೆಯಾ ಅಂತ. ನಾನು ವಿಡಿಯೋ ನೋಡ್ತೀರಲ್ವ, ಎಷ್ಟು ರಿಚ್ ಆಗಿ ಕಾಣಿಸ್ತಿದೆ ನೋಡಿ. ತುಂಬಾ ಪಿಸ್ತಾ ಗ್ರೀನು ಎಲ್ಲರಿಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಾನು ಇದನ್ನು KSICಲ್ಲೇ ತಗೊಂಡಿರೋದು, ತುಂಬಾ ಚೆನ್ನಾಗಿದೆ. ನಿಮಗೆ ಇವಾಗ ನೋಡಿ ಪಲ್ಲು ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು ನೀವು. ನೋಡಿ, ಪಲ್ಲು ಕೂಡ ತುಂಬಾ ಚೆನ್ನಾಗಿದೆ. ಇದಕ್ಕೆ ತುಂಬಾ ಮ್ಯಾಚಿಂಗ್ ಆಗುತ್ತೆ. ಈಗ ಫುಲ್ ಸ್ಯಾರಿ ಮತ್ತು ಪಲ್ಗುನು ತುಂಬಾ ಮ್ಯಾಚಿಂಗ್ ಆಗುತ್ತೆ.
ಇವಾಗ ನೋಡ್ಬೋದು ಫ್ರೆಂಡ್ಸ್, ಬ್ಲೌಸ್ ತೋರಿಸ್ತಾ ಇದ್ದೇನೆ. ಗ್ರ್ಯಾಂಡ್ ಮತ್ತು ಎಲಿಗೆಂಟ್ ಆಗಿದೆ ನೋಡಿ, ಎಷ್ಟು ರಿಚ್ ಆಗಿದೆ ಅಂತ ನೋಡಿ. ಸ್ಲೀವ್ಸಲ್ಲೂ ಕೂಡ ಪ್ಯಾರೆಟ್ ಬಂದಿದೆ. ಪಿಸ್ತಾ ಗ್ರೀನ್ ಇರೋದ್ರಿಂದ ಸ್ಯಾರಿ, ಅದಕ್ಕೆ ನಾನು ಈ ಪಿಸ್ತಾ ಗ್ರೀನ್ಗೆ ಪ್ಯಾರೆಟಲ್ಲಿ ಡಿಸೈನ್ ಮಾಡಿಸಿದ್ದೀನಿ. ಪಿಸ್ತಾ ಗ್ರೀನ್ ಮತ್ತು ಪಿಂಕ್ ನೋಡ್ಬೋದು, ಮಧ್ಯ ಮಧ್ಯೆ ಸ್ಟೋನ್ ಬಂದಿದೆ, ಫ್ಲವರ್ಸ್ ಬಂದಿದೆ, ಇಲ್ಲೆಲ್ಲ ಬೀಡ್ಸ್ ಬಂದಿದೆ. ನೋಡ್ಬೋದು ಇಲ್ಲಿ ಯಾವ ಥರ ಸ್ಲೀವ್ಸಲ್ಲಿ ಡಿಸೈನ್ ಮಾಡಿಸಿದ್ದೀನಿ ಅಂತ. ಬ್ಯಾಕು ಕೂಡ ಹಾಗೆಯೇ ಇಲ್ಲಿ ನೋಡಿ, ಪ್ಯಾರೆಟ್ ಇಲ್ಲೂ ಕೂಡ ಬಂದಿದೆ. ತುಂಬ ಚೆನ್ನಾಗಿದೆ ಇದು. ಏನು ಹೆವಿ ವರ್ಕು ಅಂತ ಏನು ಅನಿಸಲ್ಲ, ನೋಡ್ಬೋದು. ಫ್ರಂಟು ಕೂಡ ನಿಮಗೆ ಇಷ್ಟು ಡಿಸೈನ್ ಮಾಡಿಸಿದ್ದೀನಿ ಫ್ಲವರು ಮತ್ತು ಲೀವ್ಸಲ್ಲಿ. ಹ್ಯಾಂಗಿಂಗ್ ಥ್ರೆಡ್ಡು ಕೂಡ ನೋಡಿ ಸ್ವಲ್ಪ ಯೂನಿಕಾಗಿ ಮಾಡಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಹಿಂದೆ ನಾವು ಬ್ಯಾಕಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಿಂಗೆ ಬಿಟ್ಕೊಂಡ್ರೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದು ಡಿಸೈನು ಕೂಡ ಎಷ್ಟು ಕಲರ್ಸಲ್ಲಿದೆ ಅಂದರೆ ಒಂದು 4-5 ಕಲರ್ಸಲ್ಲಿ ಮಾಡಿದ್ದಾರೆ. ಸ್ವಲ್ಪ ಲೈಟ್ ಪಿಂಕು ದಲ್ಲೂ ಮಾಡಿದ್ದಾರೆ, ಮತ್ತು ಗೋಲ್ಡನ್ನು ಮತ್ತು ಪಿಸ್ತಾ ಗ್ರೀನು ಎಲ್ಲ ನೋಡಿ 4-5 ಕಲರ್ಸಲ್ಲಿ ಮಾಡಿದ್ದಾರೆ. ಹಾಲು ಓವರ್ ಹೇಳಬೇಕು ಅಂತಂದರೆ ತುಂಬಾ ಈ ಬ್ಲೌಸು ಮತ್ತು ಸ್ಯಾರಿ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೋಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದ್ರ ಪ್ರೈಸ್ ಬಂದು 25 26,000 ಅನಿಸುತ್ತೆ. ಎಕ್ಸಾಕ್ಟ್ ಪ್ರೈಸ್ ಬಂದು ನನಗೆ ಮರ್ತ್ಕೊಂಡಿದ್ದೀನಿ. ಇದು ಬಂದು ಬ್ಲೌಸು ವರ್ಕ್ ಬಂದು 6,000. ಇವಾಗ ಎಷ್ಟಿದೆ ಅಂತ ಗೊತ್ತಿಲ್ಲ, ಆದರೆ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೀವು ಎಷ್ಟು ಅಮೌಂಟ್ ಆಗುತ್ತೆ ಟೋಟಲ್ ಅಂತ ನೀವೇ ನೋಡ್ಬೋದು. ಹೇಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಮೈಸೂರು ಸಿಲ್ಕ್ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇದು ರೆಡ್ ಬಂದಿದೆ, ಎಷ್ಟು ಬ್ರೈಟಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ ಅಂತ. ತುಂಬ ಚೆನ್ನಾಗಿದೆ, ಉಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಬಾರ್ಡರು ಕೂಡ ಬಂದಿದೆ ನೋಡಿ, ಬ್ಲೂ ಕಲರು. ಇದು ಬಿಗ್ ಬಾರ್ಡರು. ಈ ಸೈಡಲ್ಲಿ ಗೋಲ್ಡನ್ ಮತ್ತು ಬ್ಲೂ ಮಿಕ್ಸ್ ಆಗಿದೆ, ಮಧ್ಯ ಬ್ಲೂ ಬಂದಿದೆ, ಮತ್ತು ಕೆಳಗಡೆನೂ ಸಹ ಗೋಲ್ಡನ್ನು ಮತ್ತು ಬ್ಲೂ ಮಿಕ್ಸ್ ಆಗಿದೆ ಬಾರ್ಡರು. ಬಾರ್ಡರ್ ಸ್ವಲ್ಪ ದೊಡ್ಡದಾಗಿದೆ. ನಾನು ಒಂದೇ ಥರ ತೊಗೊಳೋದು ಬೇಡ ಅಂತ ಬೇರೆ ಬೇರೆ ಥರ ತಗೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೋಡಿ, ಸ್ಕ್ವೇರ್ ಟೈಪ್ ಇದೆ ಎಲ್ಲ. ಮಧ್ಯ ರೆಡ್ ಸ್ಯಾರಿಗೆ ಗೋಲ್ಡನ್ನು ಸ್ಕ್ವೇರ್ ಟೈಪ್ ಬಂದಿದೆ. ಎಲ್ಲ ಡಿಸೈನ್ಸ್ ಹೀಗೆ ತಗೊಂಡಿದ್ದೀನಿ. ಫುಲ್ ಚೆನ್ನಾಗಿದೆ ಇದು. ಮತ್ತು ಪಲ್ಲು ಕೂಡ ಹಾಗೇನೆ ನೀವು ನೋಡ್ಬೋದು, ಬ್ಲೂ ಕಲರಲ್ಲಿದೆ ನೋಡಿ. ಸ್ಯಾರಿ ಮತ್ತು ಬ್ಲೌಸು ಕಾಂಟ್ರಾಸ್ಟ್ ಇರುವುದರಿಂದ ನಾನು ಕುಚ್ಚು ಕೂಡ ಕಾಂಟ್ರಾಸ್ಟೇ ಹಾಕ್ಸಿದ್ದೀನಿ ನೋಡಿ. ನೋಡ್ಬೋದು, ಅದೊಂದು ಇದೊಂದು ಎರಡು ಕಲರು ಕೂಡ ಹಾಕ್ಸಿದ್ದೀನಿ. ಇದು ಈಗ ನಾವು ಬ್ಲೌಸು ಮತ್ತು ಸ್ಯಾರಿ ಮ್ಯಾಚಿಂಗ್ಗೆ ಕುಚ್ಚು ಕೂಡ ಹಾಗೇನೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸಿಂಪಲ್ ಆಗಿದೆ, ಅಷ್ಟೇನು ಗ್ರ್ಯಾಂಡ್ ಹಾಕ್ಸ್ಲಿಕ್ಕೆ ಹೋಗ್ಲಿಲ್ಲ ನಾನು, ಸಿಂಪಲ್ಲಾಗಿ ಹಾಕ್ಸ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಇವಾಗ ಬ್ಲೌಸ್ ನೋಡೋಣ. ಇದು ಟ್ರೆಡಿಷ್ನಲ್ ಆಗಿದೆ, ಯು ಶೇಪ್ ಇದೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಎಷ್ಟು ತುಂಬ ವರ್ಕೇನಿಲ್ಲ ಇದಕ್ಕೆ, ಸಿಂಪಲ್ ವರ್ಕು ಆದರೂ ಕೂಡ ಈಗ ಮಾಡಿದ್ದಾರೆ. ಯಾಕಂದರೆ ಬಾರ್ಡರ್ ಬಂದು ಬಿಗ್ಗಿದೆಯಲ್ಲ, ಸ್ವಲ್ಪ ಚಿಕ್ಕದಾಗಿದ್ದರೆ ನಾನು ಇಲ್ಲಿ ತನಕ ವರ್ಕ್ ಮಾಡಿಸ್ತಿದ್ದೆ. ಸ್ವಲ್ಪ ದೊಡ್ಡದಿರೋದ್ರಿಂದ ನಾನು ಇಷ್ಟೇ ಸಾಕು, ಒಂದು ಲೈನ್ ಸಾಕು ಅಷ್ಟೇ ಅಂತ ಹೇಳಿದ್ದೆ ಅವರಿಗೆ. ಅವರು ಕೂಡ ಹಾಗೆ ಮಾಡಿದ್ದಾರೆ ನೋಡಿ, ಸಿಂಪಲ್ ಆಗಿದೆ. ಹಿಂದೆ ಕೂಡ ನೀವು ನೋಡ್ಬೋದು ಹ್ಯಾಂಗಿಂಗ್ ಹೆಂಗೆ ಮಾಡಿದ್ದಾರೆ ಡಿಸೈನ್ ಅಂತ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ. ಈ ಥರ ಬ್ಯಾಕ್ ಡಿಸೈನ್ ನೋಡ್ಬೋದು ನೀವು. ಸಣ್ಣದು ಗೋಲ್ಡ್ ಪೈಪಿಂಗ್ ಕೊಟ್ಟಿದ್ದಾರೆ ನೋಡಿ, ಸ್ಮಾಲ್ದು ನಿಮಗೆ ಯೂನಿಕ್ ಆಗಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಪಕ್ಕದಲ್ಲಿ ಬಂದು ಸಣ್ಣದು ಬರ್ಡ್ಸ್ ಕೊಟ್ಟಿದ್ದಾರೆ ನೋಡಿ, ಯಾವ ಥರ ಕೊಟ್ಟಿದ್ದಾರೆ ಅಂದರೆ ಸ್ಯಾರಿ ಮ್ಯಾಚಿಂಗ್ ರೆಡ್ ಥರನೇ ಮಾಡಿದ್ದಾರೆ, ಸಣ್ಣ ಬರ್ಡ್ಸ್ ಬಂದು. ಮತ್ತು ಪಕ್ಕದಲ್ಲಿ ಬ್ಲೂ ಕಲರ್ದು ಸ್ಟೋನ್ ಥರ ಮಾಡಿದ್ದಾರೆ ನೋಡಿ, ಇಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ಥ್ರೆಡ್ಡು ಮತ್ತು ಸ್ಯಾರಿ ಕಲರೇ ಹಾಕಿದ್ದಾರೆ ನೋಡಿ. ಇದು ಟ್ರೆಡಿಷ್ನಲ್ ಆಗಿದೆ, ತುಂಬ ಚೆನ್ನಾಗಿ ಇದೆ. ಸ್ಯಾರಿ ಪ್ರೈಸ್ ಬಂದು 12.5 ಅನಿಸುತ್ತೆ. ಇದು ಬ್ಲೌಸು 2000 ಅಷ್ಟೇ, ಬಟ್ ಟೋಟಲ್ ಒಂದು 15,000 ಒಳಗಡೆ ಅಷ್ಟೇ. ಇದು ನೋಡಿ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ನಾನು ತೊಗೊಂಡೆ. ನನ್ನ ಹತ್ರ ಇನ್ನೂ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ಇದೆ, ತುಂಬಾ ಇದೆ. ಮತ್ತು ಕಂಚಿ ಸ್ಯಾರಿ ಮತ್ತು ಕಾಂಚೀವರಂ ಎಲ್ಲ ಇದೆ. ನಿಮಗೆ ಅದನ್ನು ತೋರಿಸ್ಬೇಕು ಅಂತಂದರೆ ನಾನು ವೀಡಿಯೋಸ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನನ್ನ ವೀಡಿಯೋಸ್ ನೋಡಿ, ನನಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಪಾರ್ಟ್ 1 ನಾನು ಎಲ್ಲ ನಿಮಗೆ ರಿವೀಲ್ ಮಾಡ್ತೀನಿ. Thank you friends.